Hello everyone, welcome back to Preethi's Prapancha. Hindu Parishad ವರ್ಗದ ಎರಡನೇ ದಿನ ಇದು. ಬೆಳಿಗ್ಗೆಯಿಂದ ಶೇರ್ ಮಾಡ್ಕೊಳ್ಳೋಂಥ ಕಂಟೆಂಟ್ಸ್ ಏನೂ ಇರಲಿಲ್ಲ, ಹಾಗಾಗಿ ಯಾವುದೇ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ನಮ್ಮದು ವರ್ಗದಲ್ಲಿ 9:15ರಿಂದ 10:15 ತನಕ ಕೊನೆಯ ಅವಧಿ ಏನಿರುತ್ತೆ ಅಂತಂದರೆ ಅನೌಪಚಾರಿಕ ಇರುತ್ತೆ. ಮೂರು ವರ್ಗ ಮಾಡಿದ್ದಾರೆ, ಅಂದರೆ ಮೂರು ಗುಂಪುಗಳು ಮಾಡಿದ್ದಾರೆ. ನಮ್ಮ ಗುಂಪಿನ ಹೆಸರು ಬಂದು ವೀರ ಸಾವರ್ಕರ್ ಅಂತ. ಬೆಳಿಗ್ಗೆಯಿಂದ ಅವಧಿಗಳಾಗಿರುತ್ತೆ. ಕೊನೆಯದಾಗಿ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ. ಇವತ್ತು ಅಂತ್ಯಾಕ್ಷರಿ ಆಡಿಸ್ತಾ ಇದ್ರು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಯಾವ ತಂಡ ಗೆಲ್ಲುತ್ತೆ ಅಂತ.
ಹೌದು, ಯಾರು ಅಂದ್ರೆ ಮೋಸ್ಟ್ಲಿ ಜನ ಜಾಸ್ತಿ ಆಯ್ತು ಅಂತ ಅವ್ರ ಕಡೆ ಡಿವೈಡ್ ಮಾಡಿದ್ದಾರೆ ಅನ್ಸುತ್ತೆ.
ಅಂತ್ಯಾಕ್ಷರಿ ಆಡ್ತಿದ್ವಿ.
ಹೇಳಿಲ್ಲ, ಮತ್ತೆ ಹೇಳಿಲ್ಲ.
ಹೌದು, ನಮ್ದೇ.
ಈಗ ನನಗೆ ಗೊತ್ತಿದ್ದಂತೆ ಈ ಮೂರರಲ್ಲಿ ಚೆನ್ನಾಗಿ ಕೆಲವು ಹಾಡುಗಳು ಬಂದಿದ್ದಾವೆ. ಈಗ ಮೂವರ ಇದರಲ್ಲಿ ಮೂರು ಹಾಡುಗಳನ್ನು ನಾನು ಆಯ್ಕೆ ಮಾಡಿದ್ದೀನಿ. ಅದನ್ನು ನೀವು ಆದಷ್ಟು ಎರಡು, ಒಂದು ಚರಣ ಮತ್ತು ಪಲ್ಲವಿಯನ್ನು ಹಾಡಬೇಕು. ಯಾವ ತರದಳು ಶನಿದೇವ ಅಂತ ಯಾರು ಹಾಡಿದ್ರು? ಯಾರು? ಆ ಹಾಡನ್ನ ನೀವು ತಯಾರು ಮಾಡಿ ಹೇಳ್ಬೇಕೀಗ. ಯಾದವ ನೀವ ಯಾರು ಹೇಳಿದ್ದು? ಅದನ್ನು ನೀವು ಹೇಳಬೇಕು. ಆಮೇಲೆ ದಾಸನ ಮಾಡಿದ್ದು ತಾರೆ ತಾರೆ ಬಿಂದಿಗೆ ಯಾರು?
ನಾವೇ, ನಮ್ದೇ.
ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಕರುಣಗಳ ಚರಣದಲ್ಲಿ ತೊಡಿಸೋ ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಚರಣ ಕಮಲವನ್ನ ಕರದಲ್ಲಿ ನೋಡಿಸೋ ಚರಣ ಸೇವೆ ನನಗೆ ಕೊಡಿಸೋ ಚರಣ ಸೇವೆ.
ಎನಗೆ ಕೊಡಿಸೋ ಅಭಯ ಕರಪುಷ್ಪವನ್ನ ಶಿರದಲ್ಲಿ ಮೂಡಿಸೋ ದಾಸನ ಮಾಡಿಕೋ ಎನ್ನ.
ಅವರಿಗೊಂದು ಅಗತ್ಯನೇ ಇಲ್ಲ, ಎಲ್ಲರೂ ಚೆನ್ನಾಗಿ ಹಾಡಿದ್ದಾರೆ.
ಇಲ್ಲ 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 ಇಲ್ಲ, ಮೋಸ ಮೋಸ ಮೋಸ.
ಶಾಂತಿ
ಅಂಕ ಬೇಕು, ಅಂಕ ಬೇಕು, ಬೇಕೇ ಬೇಕು, ಅಂಕ ಬೇಕು.
ಆಯ್ತು, ಯಾರು ಬೇಜಾರು ಮಾಡ್ಕೊಳ್ಳಲ್ಲ ಅಲ್ವಾ?
ಇಲ್ಲ ಇಲ್ಲ, ಹೇಳಿ.
ಪಾಯಿಂಟ್ ಬೇಡ, ಪಾಯಿಂಟ್ ಬೇಡ, ಪಾಯಿಂಟ್ ಬೇಡ.
ಬೇಕು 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 ಬೇಕು.
ಮೊದಲನೇ ಸ್ಥಾನ ಶ್ರೀ ವೀರ ಸಾವರ್ಕರ್.
ಜೈ ಶ್ರೀರಾಮ್.
ಎರಡನೇ ಸ್ಥಾನ ರಾಜಗುರು, ಮೂರನೇ ಸ್ಥಾನ ಆಜಾದ್.
ನಮ್ ಟೀಮ್ ಗೆಲ್ತು.
ಓಂ ಪೂರ್ಣಮದಃ.
ಬೆಳಿಗ್ಗೆಯಿಂದ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಇವಾಗ ಲಾಸ್ಟಲ್ಲಿ ಎಲ್ಲರೂ ಅಂತ್ಯಾಕ್ಷರಿ ಆಡ್ತಾ ಇದ್ವಿ. 10:15 ಆಗಿದೆ, ಹಾಗಾಗಿ ಸ್ವಲ್ಪ ಇನ್ನು ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇದೆ. ಏ ಇಲ್ಲಿ ನೋಡಮ್ಮ, ಒಂದ್ ಸ್ವಲ್ಪ ಇಲ್ಲಿ ನೋಡಿ, ತಿರುಗಿ ಯಾರು ಕಾಣಿಸ್ತಿದ್ದಾರೆ? ಇಲ್ಲಿ ಇಬ್ರು ಚೈಲ್ಡ್ ಚಪಾತಿಗಳಿದ್ದಾರೆ. ಅವರು ಅವ್ರನ್ನ ವಿಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದಾರೆ. ನಾನು ನೋಡಿದ್ರೆ ನನ್ನ ವಿಡಿಯೋ ಮಾಡ್ಕೊಳ್ತಾ ಇರೋದು. ಆದ್ರೂ ನಂಬ್ತಾ ಇಲ್ಲ ಜನಗಳು, ಏನು ಜನಗಳು ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆಯಿಂದ ಆ್ಯಸ್ ಯೂಶುವಲ್ ಅದೇ ಇದೆ, ಅಷ್ಟು ಹೋಗ್ತಿದ್ದೀವಿ ಬರ್ತಿದ್ದೀವಿ ಅಂತ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿ ವಿಡಿಯೋ ಮಾಡಿರಲಿಲ್ಲ. ಬಟ್ ಇವಾಗ ಅಂತ್ಯಾಕ್ಷರಿ ಆಡ್ತಿದ್ರಲ್ವ, ಹಾಗಾಗಿ ಅದನ್ನ ವಿಡಿಯೋ ಮಾಡ್ಕೊಂಡೆ. ನಮ್ಮ ತಂಡನೇ ಗೆಲ್ತು. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಬಟ್ಟೆಗಳೆಲ್ಲ ಇದೆ ಅಂತ ಅನ್ಕೊಳ್ಬೇಡಿ, ಆ್ಯಕ್ಚುಲಿ ಎಲ್ಲರೂ ಇಲ್ಲೇ ಇದ್ದೀವಿ. ಹಾಗಾಗಿ ಹೊರ್ಗಡೆ ಎಲ್ಲ ಬಟ್ಟೆಗಳೆಲ್ಲ ಒಣಗಾಕೊಳ್ಳೋಕೆ ಜಾಗ ಇಲ್ಲ, ಹಾಗಾಗಿ ಇಲ್ಲಿಲ್ಲೇ ಹಾಕ್ಕೊಂಡಿದ್ದೀವಿ.